ಅಮ್ಮ, ದೇವಸ್ಥಾನಕ್ಕೆ ಅಮ್ಮಮ್ಮ ಬಂದಿದ್ರು, ನೀನ್ ಯಾಕೆ ಅವ್ರ ಜೊತೆ ಮಾತಾಡಕ್ ಬಿಡ್ಲಿಲ್ಲ?
ದೀಪು, ಕೆಲವೊಂದು ವಿಷಯ ನಿನಗೆ ಅರ್ಥ ಆಗಲ್ಲ. ಆ ಮನೆಯವರು ನಿನಗೆ ಅಷ್ಟೊಂದು ನೋವು ಕೊಟ್ಮೇಲೂ ಅಲ್ಲಿರೋದು ಸರಿ ಅಂತ ನನಗನ್ನಿಸ್ಲಿಲ್ಲ. ಮುಂದೆ ನಿನಗೇನಾದ್ರೂ ಆದ್ರೆ ತಡ್ಕೊಳ್ಳೋ ಶಕ್ತಿ ನನಗಿಲ್ಲ ಕಣೆ.
ಅಲ್ಲ ಅಮ್ಮ, ಅಮ್ಮಮ್ಮ ಮತ್ತೆ ವಿಮಲಾ ಅಜ್ಜಿ ಎಷ್ಟು ಒಳ್ಳೆಯವರು. ದೇವಸ್ಥಾನದಲ್ಲಿ ನಾನು ಅವ್ರ ಜೊತೆ ಮಾತಾಡಿದ್ರೆ ಎಷ್ಟು ಖುಷಿ ಪಡೋರು.
ಅವ್ರು ನಮ್ಮನ್ನ ನೋಡಿದ್ರೆ ಮನೆಗೆ ವಾಪಸ್ ಕರ್ಕೊಂಡು ಹೋಗಿರೋರು. ಅದು ಬೇಡ ಅಂತಾನೆ ನಾವೇ ಅಲ್ಲಿಂದ ಆಚೆ ಬಂದಿದ್ದು.
ನಾವೇ ಬಂದ್ವಾ ಅಥವಾ ಇಂಗ್ಲಿಷ್ ಅಜ್ಜಿ ಕಳ್ಸಿದ್ರ?
ಯಾವುದೋ ಒಂದು ಒಟ್ನಲ್ಲಿ ನಾವು ಆಚೆ ಬಂದಿದ್ದೀವಿ. ಎಷ್ಟು ದಿನ ಅಂತ ಅದೇ ಮನೇಲಿ ಇರಕ್ಕಾಗುತ್ತೆ? ಆ ಮನೇಲಿ ಸ್ವಲ್ಪ ಜನಕ್ಕೆ ಒಳ್ಳೆ ಮನ್ಸಿದೆ, ಆದ್ರೆ ಎಷ್ಟು ದಿನ ಅಂತ ಅವ್ರ ಆಶ್ರಯದಲ್ಲೇ ಇರಕ್ಕಾಗುತ್ತೆ? ನಮ್ ಬದುಕನ್ನ ನಾವ್ ನೋಡ್ಕೋಬೇಕಲ್ವಾ?
Sharade Sharade.